ಬೇರೆ ಜಾತಿಯ ಯುವಕನನ್ನ ಮದುವೆಯಾಗಿದ್ದಾಳೆ ಎನ್ನುವ ಏಕೈಕ ಕಾರಣಕ್ಕೆ ತಂದೆಯ ಮಗಳನ್ನ ಹತ್ಯೆ ಮಾಡಿರುವ ಪ್ರಕರಣ ಇದೆಯಲ್ಲ, ಈ ಪ್ರಕರಣದಲ್ಲಿ ಇವತ್ತು ಬೆಳವಣಿಗೆಗಳಿದ್ದಾವೆ. ಪ್ರಕರಣ ಸಂಬಂಧಪಟ್ಟಂತೆ ಮತ್ತೆ ಮೂರು ಆರೋಪಿಗಳನ್ನು ಅರೆಸ್ಟ್ ಮಾಡಲಾಗಿದೆ. ಹುಬ್ಬಳ್ಳಿ ಗ್ರಾಮೀಣ ಠಾಣೆ ಪೊಲೀಸರು ಆರೋಪಿಗಳನ್ನು ಅರೆಸ್ಟ್ ಮಾಡಿದ್ದಾರೆ. ವೀರಾಪುರ ಗ್ರಾಮದ ಪಾಟೀಲ್ ಕುಟುಂಬದ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಫಕೀರ್ಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಗುರುಸಿದ್ದಗೌಡ ಪಾಟೀಲ್ ಮೂವರನ್ನ ಅರೆಸ್ಟ್ ಮಾಡಲಾಗಿದೆ. ಬೇರೆ ಜಾತಿಯವನ ಮದುವೆ ಆಗಿದ್ದಾಳೆ ಎನ್ನುವ ಕಾರಣಕ್ಕಾಗಿ ಮಗಳನ್ನ, ಅದು ಕೂಡ ತುಂಬು ಗರ್ಭಿಣಿಯನ್ನ ಮಚ್ಚಿನಿಂದ ಕೊಚ್ಚಿ ಆತ ಕೊಲೆ ಮಾಡಿದ್ದ. ಕಟುಕನ ರೀತಿಯಲ್ಲಿ, ಕಟುಕ ಹೇಗೆ ಕುರಿಯನ್ನ ಕತ್ತರಿಸುತ್ತಾನೋ ಹಾಗೆ ತನ್ನ ಮಗಳನ್ನೇ ಕತ್ತರಿಸಿ ಹಾಕಿದ್ದ. ಈ ಪ್ರಕರಣದಲ್ಲಿ ಬೆಂಬಲ ಕೊಟ್ಟಂಥ ಇನ್ನುಳಿದ ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ರು. ಈ ಸಂದರ್ಭದಲ್ಲಿ ಇನ್ನು ಮೂವರು, ಫಕೀರ್ಗೌಡ ಪಾಟೀಲ್, ಬಸನಗೌಡ ಪಾಟೀಲ್, ಗುರುಸಿದ್ದನಗೌಡ ಪಾಟೀಲ್ ಮೂವರು ಬಂಧಿತರಾಗಿದ್ದಾರೆ. ಪ್ರಕರಣ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವ ರೀತಿಯಲ್ಲಿತ್ತು. ರಕ್ತದ ಮಡುವಿನಲ್ಲಿ ಬಿದ್ದು ಆ ಗರ್ಭಿಣಿ ಹೆಣ್ಣು ಮಗಳು ಒದ್ದಾಡ್ತಾ ಜೀವ ಕಳ್ಕೊಂಡಿದ್ರೆ ಹೊಟ್ಟೆಯಲ್ಲಿರುವಂಥ ಆ ಮಗುವಿನ ಪರಿಸ್ಥಿತಿಯನ್ನು ಕೂಡ ಯೋಚನೆ ಮಾಡಲಿಲ್ಲ. ಬೇರೆ ಜಾತಿಯವನು ಎನ್ನುವ ಏಕೈಕ ಕಾರಣಕ್ಕಾಗಿ, ಅದು ಕೂಡ ಮದುವೆಯಾದ ನಂತರವೂ ಅವರಿಬ್ಬರನ್ನು ಎಲ್ಲಿಯೂ ನೆಮ್ಮದಿಯಾಗಿರಲಿಕ್ಕೆ ಬಿಟ್ಟಿಲ್ಲ. ಬೇರೆ ಬೇರೆ ಗ್ರಾಮಗಳಿಗೆ ತೆರಳುತ್ತಾ ತಮ್ಮ ಜೀವನವನ್ನು ಕಟ್ಟಿಕೊಳ್ಳುತ್ತಾ ಸಾಕ್ತಾ ಇದ್ರು. ಆದರೂ ಕೂಡ ಅದನ್ನೂ ಸಹಿಸಿಕೊಳ್ಳದಂಥ, ಜಾತಿಯ ವಿಷವನ್ನು ನೆತ್ತಿಗೇರಿಸಿಕೊಂಡಂಥ ಮಾನ್ಯಳ ಪೋಷಕರು ಇಂಥದ್ದೊಂದು ಕಟುಕ ಕೆಲಸವನ್ನು ಮಾಡಿಯೇ ಬಿಟ್ಟಿದ್ರು. ಇಡೀ ಪ್ರಕರಣ ಕರ್ನಾಟಕವನ್ನು ಬೆಚ್ಚಿ ಬೀಳಿಸಿತ್ತು. ತನಿಖೆಯ ಜಾಡು ಹಿಡಿದಂಥ ಪೊಲೀಸರು ಆರೋಪಿಗಳ ಪತ್ತೆಗಾಗಿ ಬಲೆ ಬೀಸಿದ್ರು. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಇವತ್ತು ಮೂವರು ಅರೆಸ್ಟ್ ಆಗಿದ್ದಾರೆ, ಇವರ ಪಾತ್ರ ಏನು ಹಾಗಾದರೆ? ಜೊತೆಗೆ ಇನ್ನೂ ಕೆಲವರು ಅರೆಸ್ಟ್ ಆಗುವಂಥ ಸಾಧ್ಯತೆಗಳಿದ್ದಾವೆ ಹೇಗೆ?
ದಶರಥ್, ಏಳು ತಿಂಗಳ ಗರ್ಭಿಣಿ ಎಲ್ಲವನ್ನೂ ಮರಿತಾರೆ. ನಾನು ಗರ್ಭಿಣಿ ಆಗಿರುವುದನ್ನು ನೋಡಿ ನಮ್ಮ ಕುಟುಂಬಸ್ಥರು ಸಂತೋಷದಿಂದ ಇರ್ತಾರೆ. ಎಲ್ಲವನ್ನೂ ಮರೆತು ಇಲ್ಲದ ಜೊತೆ ನನ್ನನ್ನ ಇಲ್ಲಂದ್ರೆ ಒಪ್ಪಿಕೊಳ್ತಾರೆ ಅಂತೇಳಿ ಬಹಳಷ್ಟು ಸಂತೋಷದಿಂದ, ಅದರಲ್ಲಿ ಸೀಮಂತ ಕಾರ್ಯದ ಒಂದು ಏನೋ ಒಂದು ಸಂತೋಷವನ್ನ ಕಣ್ ತುಂಬಿಕೊಳ್ಬೇಕು. ನಾನು ಹೊಟ್ಟೆ ಹೊಟ್ಟೆಯಲ್ಲಿ ನನ್ನ ಮಗು ಬೆಳೀತಾ ಇದೆ, ಅದನ್ನ ನೋಡೋರು ನಮ್ಮ ಕುಟುಂಬ ಖುಷಿ ಪಡುತ್ತೆ ಅಂತೇಳಿ ಒಂದು ಭರವಸೆ ಮೇಲೆ ಗಂಡನನ್ನ ಒಪ್ಪಿಸಿ, ಯಾಕಂದ್ರೆ ಮದುವೆ ಆದಾಗಿದ್ದನು ಸಹಿತ ಇಲ್ಲಿದ್ರೆ ತವ್ರ ಮನೆ ಬಿಟ್ಟಿದ್ಲು, ಹುಟ್ಟಿದ ಊರನ್ನೇ ಇಲ್ಲಿದ್ರೆ ಬಿಟ್ಟು ಹೋದಂತ ಮಾನ್ಯ ಇಲ್ಲಿದ್ರೆ ಗಂಡನ ಒಪ್ಪಿಸಿಕೊಂಡು ಊರಿಗೆ ಬರ್ತಾಳೆ. ಸೀಮಂತ ಕಾರ್ಯದಲ್ಲಿ ಅಂತಾರೆ ಸಂಭ್ರಮದಲ್ಲಿ ಇರಬೇಕಾಗಿರುವಂತ ಕುಟುಂಬ ಇವತ್ತು ಇಡೀ ಕುಟುಂಬ ಆಸ್ಪತ್ರೆಯಲ್ಲಿ ಹಾಸಿಗೆ ಮೇಲೆ ಒಂದ್ ಕಡೆ ಅಂತಂದ್ರೆ ಚಿಕಿತ್ಸೆ ಪಡುತ್ತಾ ಇದ್ರೆ ಇಲ್ಲಿ ಜಾತಿಯ ನೆತ್ತಿ ಏರಿದಂತವ್ರು, ಜಾತಿಯ ವಿಷಯವನ್ನ ನೆತ್ತಿಗೆ ಅಂತ ತಂದೆಯ ಕೋಪಕ್ಕೆ, ತಂದೆಯ ಸಿಟ್ಟಿಗೆ ಇಲ್ಲಿ ಅಂದ್ರೆ ಮಾನ್ಯ ಬಲಿಯಾಗಿ ಹೋಗಿದ್ದಾಳೆ. ಒಟ್ಟು ಮೂವತ್ನಾಲ್ಕು ಜನರ ವಿರುದ್ಧ ಮಾನ್ಯಳ ಪತಿ ವಿವೇಕಾನಂದ ದೂರನ್ನ ನೀಡಿದ್ರು. ಈಗಾಗಲೇ ಎಫ್ I R ಅಲ್ಲಿ ಹದ್ನಾಲ್ಕು ಜನರು ಇತ್ತು. ಅದ್ರ ಮೊದಲಿಗೆ ಇಲ್ಲಿ ಅಂತಾರೆ ಘಟನೆ ನಡೆದ ಮೂರ ಗಂಟೆಗಳಲ್ಲಿ ಮೂರು ಆರೋಪಿಗಳಿಗೆ ಹೆಡೆಮುರಿ ಕಟ್ಟುವಂತಹ ಕೆಲಸವನ್ನ ಈಗಾಗಲೇ ಹುಬ್ಬಳ್ಳಿಯ ಗ್ರಾಮೀಣ ಠಾಣೆ ಪೊಲೀಸರು ಮಾಡಿದ್ರು. ಮಾನ್ಯಳ ತಂದೆ ಪ್ರಕಾಶ್ ಗೌಡ, ಸೋದರ ಮಾವ ಈರನಗೌಡ ಜೊತೆಗೆ ಸಹೋದರ ಅರುಣನ್ನ ಬಂಧಿಸುವಂತಹ ಕೆಲಸವನ್ನ ಮಾಡಿದ್ರು. ಅದರ ಜೊತೆಗೆ ಇಲ್ಲಿ ಅಂತಾರೆ ಒಟ್ಟು ಇಲ್ಲದ್ರೆ ಎಳೆ ಎಳೆಯಾಗಿ ಏನು ವಿವೇಕಾನಂದ ಘಟನೆ ನಡೆದ ಬಗ್ಗೆ ಸಹಿತ ಇಲ್ಲದ್ರೆ ವಿಸ್ತೃತವಾಗಿ ಎಲ್ಲವನ್ನೂ ಬರೆದಿಟ್ಟಿದ್ದ. ಯಾಕಂದ್ರೆ ನಮ್ಮ ಕುಟುಂಬನೇ ಇಲ್ಲಿ ಅಂದ್ರೆ ಮುಗಿಸ್ಬೇಕು ಅಂತೇಳಿ ಹೊಂಚು ಹಾಕಿದ್ದಾರೆ. ಹೀಗಾಗಿ ಇಲ್ಲಿ ಅಂತಾರೆ ಅವ್ರಿಗೆಲ್ಲರಿಗೂ ತಕ್ಕ ಶಿಕ್ಷೆ ಆಗ್ಬೇಕು ಅಂತೇಳಿ ಪೊಲೀಸರಿಗೆ ಬರೆದುಕೊಟ್ಟಂತಹ ಒಂದು ದೂರಿನಲ್ಲಿ ಉಲ್ಲೇಖ ಮಾಡಿದ್ದ. ಯಾಕಂದ್ರೆ ಮೊದಲಿಗೆ ನಮ್ಮ ತಂದೆಗೆ ಟ್ರ್ಯಾಕ್ಟರ್ ಹಾಸ್ಲಿಕ್ಕೆ ಮುಂದಾಗ್ತಾರೆ, ನನಗೆ ಇಲ್ಲಿ ಹೊಡಿಲಿಕ್ಕೆ ಮುಂದಾಗ್ತಾರೆ, ನಾವ್ ಯಾರನ್ನೂ ಸಹ ಇಲ್ಲಿ ಸಿಗದೆ ಹೋದಾಗ ಮಾನ್ಯ ನಮ್ಮಿಬ್ಬರ ಸಿಟ್ಟು ಇಲ್ಲಿ ಅಂದ್ರೆ ಮಾನ್ಯಳ ಮೇಲೆ ತೀರಿಸ್ಕೊಂಡಿದ್ರೆ. ಹೀಗಾಗಿ ಇಡೀ ಕುಟುಂಬನೇ ಕೊಲ್ಲಕ್ಕಂತೆ ಪ್ಲಾನ್ ಮಾಡಿದ್ರು. ಮೂವತ್ನಾಲ್ಕು ಜನರು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತೇಳಿ ಮಾನ್ಯಳೆ ಹೆತ್ತವರ ಜೊತೆಗೆ ಇಲ್ಲಿ ಹತ್ರ ಮೂವತ್ನಾಲ್ಕು ಮೂವತ್ನಾಲ್ಕು ಜನರ ವಿರುದ್ಧ ಹುಬ್ಬಳ್ಳಿಯ ಗ್ರಾಮೀಣ ಠಾಣೆಯ ಪೊಲೀಸರಿಗೆ ಒಂದು ದೂರು ನೀಡಿದ್ರು. ಅದರಲ್ಲಿ ಪ್ರಮುಖವಾಗಿ ನೋಡಿದಾಗ ಮೂರು ಜನರನ್ನ ಮೊನ್ನೆ ತಾನೇ ಆ, ಇಲ್ಲಿ ಪ್ರಕರಣವನ್ನ ದಾಖಲಿಸಿಕೊಂಡಾಗನೇ ಇಲ್ಲಿದ್ರೆ ವಶಕ್ಕೆ ತೆಗೆದುಕೊಂಡಿದ್ರು. ಮತ್ತೆ ಇದರಲ್ಲಿ ಬಸವನಗೌಡ, ಗುರ್ಸಿದ್ಗೌಡ ಮತ್ತು ಇನ್ನೊಬ್ಬ ಕಡೆ ಅಂದ್ರೆ ಬಸವನಗೌಡ ಅಂತೇಳಿ ಮೂರು ಜನರಿಗೂ ಬಂಧಿಸುವಂತಹ ಕೆಲಸವನ್ನು ಮಾಡಿದ್ರೆ ಇನ್ನೂ ಹಲವರು ಇದ್ದಾರೆ. ಯಾಕಂದ್ರೆ ಪರೋಕ್ಷವಾಗಿ ಇಲ್ಲಿ ಅಂತಾರೆ ಬಹಳಷ್ಟು ಜನ ಈ ಒಂದು ಕೊಲೆಗೆ ಪ್ಲಾನ್ ಅನ್ನ ರೂಪಿಸಿದ್ರೆ, ಮಾಸ್ಟರ್ ಪ್ಲಾನ್ ಅನ್ನ ರೆಡಿ ಮಾಡಿದ್ರು. ಅವರೆಲ್ಲರಿಗೂ ತಕ್ಕ ಶಿಕ್ಷೆ ಆಗ್ಬೇಕು ಅಂತೇಳಿ ಈಗಾಗಲೇ ವಿವೇಕಾನಂದ ಪೊಲೀಸರಿಗೆ ಮನವಿ ಮಾಡಿದ್ರೆ ಪೊಲೀಸರು ಮನವಿಯನ್ನು ಸ್ವೀಕಾರ ಮಾಡಿದ್ರೆ ಮತ್ತು ಇಪ್ಪತ್ನಾಲ್ಕು ಗಂಟೆಗಳಿಗೆ ಮೂರು ಜನರನ್ನ ಹೆಡೆಮುರಿ ಮತ್ತೆ ಮೂರು ಜನರಿಗೆ ಹೆಡೆಮುರಿ ಒಟ್ಟು ಕಟ್ಟುವಂತ ಕೆಲಸವನ್ನ ಈಗಾಗಲೇ ಪೊಲೀಸರು ಮಾಡಿದ್ರೆ. ಇನ್ನೂ ಹಲವರು ಇದ್ದಾರೆ. ಯಾಕಂದ್ರೆ ಒಟ್ಟು ಮೂವತ್ನಾಲ್ಕು ಜನ, ಹದ್ನಾಲ್ಕು ಜನ ಎಫ್ I R ಇದ್ದಾರೆ ಮತ್ತು ಇದರಲ್ಲಿ ಬೇರೆ ರೀತಿ ಬೇರೆ ಬೇರೆ ರೀತಿಯಾಗಿ ಪಾತ್ರವಾಗಿರುವಂತದ್ದು ಇಪ್ಪತ್ತಕ್ಕೂ ಹೆಚ್ಚು ಜನ ಇದ್ದಾರೆ. ಒಟ್ಟು ಮೂವತ್ನಾಲ್ಕು ಜನರು ಅಷ್ಟರಿಗೂ ಇಲ್ಲಿ ಬಂಧಿಸಬೇಕು. ಹೆತ್ತವ್ರನ್ನ ಹಿಡಿದುಕೊಂಡು ಇಲ್ಲಿ ಅಂದ್ರೆ ಮಾನ್ಯಳ ತಂದೆ ತಾಯಿ ಇರ್ಬೋದು, ಮಾನ್ಯಳ ಚಿಕ್ಕಪ್ಪ ದೊಡ್ಡಪ್ಪ ಇರ್ಬೋದು, ಅದರ ಜೊತೆಗೆ ಇಲ್ಲಿ ಅಂದ್ರೆ ಮಾನ್ಯಳ ಸಹೋದರ, ಅದರ ಜೊತೆಗೆ ಇಲ್ಲಿದ್ರೆ ಅವರ ಸೋ.